ಗೆಳೆಯರೇ, ಎಲ್ಲರಿಗೂ ಹ್ಯಾಪಿ ಸಂಡೇ. ಇವತ್ತು ಬಂದ್ಬಿಟ್ಟು ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಪ್ಯೂರ್ ರೇಷ್ಮೆ ಸೀರೆಗಳೆಲ್ಲ ತೋರ್ಸ ಬಂದಿದ್ದೀನಿ. ಎಷ್ಟೋ ಜನ ನನ್ನ ಕೇಳ್ತಾ ಇರ್ತಾರೆ, ಅಕ್ಕ 250 ರೂಪಾಯಿ ಅಂದರೆ ಬಜೆಟ್ ಫ್ರೆಂಡ್ಲಿ ಸೀರೆಗಳು ಮಾತ್ರ ಇಲ್ಲಿರುತ್ತಾ ಅಂತ. ಹಾಗೇನಿಲ್ಲ, ಇಲ್ಲಿ ನಿಮಗೆ ಏನು ಹೇಳೋದು, ಲೈಕ್ 250 ರೂಪಾಯಿಂದ 70,000 ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಸಹ ಲಭ್ಯವಿರುತ್ತೆ. ಸೊ ಪ್ರತಿದಿನ ಹೊಸ ಹೊಸ ವೀಡಿಯೋಸ್ಗಳು ಹಾಕ್ತಾ ಇರ್ತೀವಲ್ಲ, ಸೊ ಸೆಗ್ಮೆಂಟ್ ವೈಸ್ ನಿಮಗೆ ಹಾಕ್ತಾ ಇರ್ತೀನಿ. ಸೊ ಹಾಗಿರಬೇಕಾದ್ರೆ ಈ ಸೀರೆಗಳೆಲ್ಲ ನೀವು ನೋಡಿದ್ರಿ ಅಂದರೆ ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಸಿಗ್ತವೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳೆಲ್ಲ ಅಫೋರ್ಡಬಲ್ ಪ್ರೈಸಲ್ಲಿದೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಏನಕ್ಕೆ ಈ ಮಾತು ಹೇಳ್ತೀವಿ ಅಂತಂದ್ರೆ, ಕೆಲವೊಂದು ಕಸ್ಟಮರ್ಸ್ಗಳು ಸಾಕಷ್ಟು ಜನ ಬಂದು ನಮ್ಗೆ ಹೇಳ್ತಾ ಇದ್ದಾರೆ, ಸರ್ ನಾವು ರೋಡ್ ಬರ್ತಾ ಇರ್ಬೇಕಾದ್ರೆ ತುಂಬಾ ಜನ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ, ನಿಮ್ ಶಾಪಿಗೆ ಬರ್ಲಿಕ್ಕೆ ಆಗ್ಲಿಲ್ಲ ಸರ್, ಲಾಸ್ಟ್ ಟೈಮ್ ಬಂದ್ವಿ ಇಲ್ಲಿ ನೋಡೋಣ ಅಂತ ಬಂದ್ವಿ, ಅಲ್ಲಿ ಮೆಟ್ಲತ್ತ ಟೈಮಲ್ಲಿ ಕನ್ಫ್ಯೂಷನ್ ಮಾಡ್ಬಿಟ್ರು, ಬೇರೆ ಕಡೆ ಹೋಗಿ ತಗೊಂಡ್ವಿ ಸರ್, ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಾರೆ. ದಯವಿಟ್ಟು ನೀವು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧಾನ ಸಾರೀಸು ಸಿಕ್ಕತ್ತೆ. ಜೊತೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 11,000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ, ನೋಡೋಣ ಬನ್ನಿ.
Okay sir. Sir,
ನಾನು ಫಸ್ಟ್ಗೆ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ನ ನಾನು ನಿಮಗೆ ತೋರಿಸ್ತೀನಿ. ಬ್ಲೌಸ್ ಸ್ಟಿಚಿಂಗ್ ಅಷ್ಟೇ, ನಮ್ಮಲ್ಲಿ ಬ್ಲೌಸ್ ನ ಸೇಲ್ ಮಾಡಲ್ಲ. ಬ್ಲೌಸ್ ಸ್ಟಿಚಿಂಗ್ ಇದು ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ವರ್ಕ್ 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇನ್ ಮಿಕ್ಕಿದೆಲ್ಲ ನಿಮಗೆ ವರ್ಕ್ ನೀವು ಯಾವ ರೀತಿ ಸೆಲೆಕ್ಷನ್ಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಈ ಥರ ವರ್ಕ್ ಎಲ್ಲ ಮಾಡಿದ್ದಾರೆ ಅಂತ. ಇದರ ಲೈಕ್ ಚಿಕ್ಕ ಚಿಕ್ಕ ಡೀಟೇಲ್ಸ್ನ ಕೂಡ ಪರ್ಫೆಕ್ಟಾಗಿ ಮಾಡಿದ್ದಾರೆ. ಈ ಕಡೆ ನೀವು ನೋಡಿದ್ರಿ ಅಂದರೆ ಇಷ್ಟಿಟ್ಟಿದ್ದಾರೆ. ಯಾಕೆ ಅಂದರೆ ನಿಮಗೆ ಇಲ್ಲಿ ಸೀರೆ ಬ್ಲೌಸ್ಗೆ ಯಾವುದು ಲೈಕ್ ಬಾರ್ಡ್ರಿಗೂ ಸೀರೆಗೂ ಇದೆಲ್ಲ ಬಂದ್ಬಿಟ್ಟು ಏನು ಅಂಟಬಾರ್ದು, ಲೈಕ್ ಒತ್ತಬಾರ್ದು ಅಂದ್ಬಿಟ್ಟು ನೋಡಿ ನೋಡಿ ನೀಟಾಗಿ ಯುನೀಕಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನಿಮಗೆ ಯಾರಿಗಾದ್ರೂ ಈ ಥರ ಆರಿ work, blouse stitching, gown stitching ಎಲ್ಲ ಮಾಡಬೇಕು ಅಂದರೆ ಸೂಪರ್ ಆ್ಯಂಡ್ ಸೋಬರ್ ಲುಕ್ಕಲ್ಲಿ ಮಾಡಿಕೊಡ್ತಾರೆ. ಬೇಕು ಅಂದರೆ ಒಂದ್ಸತಿ ಬನ್ನಿ ನೋಡಿ ಮಾಡಿಸ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸ್ ಸ್ಟಾರ್ಟಿಂಗ್ ಅಟ್ 500 ರುಪೀಸಿಂದನೇ ಶುರುವಾಗುತ್ತೆ. ನಿಮ್ಮ ಓನ್ ಐಡಿಯಾಸ್ ಇದೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ನಿಮಗೆ ಓನ್ ಐಡಿಯಾಸ್ ಇತ್ತಂದರೆ ಅದನ್ನು ತೊಗೊಂಬಂದು ಮಾಡಿಸ್ಕೊಬೋದು. ಆರ್ ಎಲ್ಸ್ ಲೈಕ್ ನಿಮಗೆ ಪಿಂಟ್ರೆಸ್ಟ್ ಪಿಕ್ಸು, ಗೂಗಲ್ ಪಿಕ್ಸು ತೊಗೊಂಬಂದ್ರಿ ಅಂದರೆ ಎಕ್ಸಾಕ್ಟ್ ರೆಪ್ಲಿಕಾ ಅದೇ ಥರನೇ ನಿಮಗೆ ಮಾಡಿಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ನೋಡಿ, ಈಗ ನಾನ್ ನಿಮಗೆ ತೋರಿಸ್ತೇನೆ ಪ್ಯೂರ್ ಕಾಂಚೀಪುರಂ ಸಾರಿ 6,500 ರುಪೀಸ್ ಅಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ.
6,500. ವಾವ್,
ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಬೆಲೆ ಕೂಡ ತುಂಬಾ ರೀಸನಬಲ್, ಬರೀ 6,500 ರೂಪಾಯಿ ಕೊಡ್ತಾ ಇದೀನಿ.
ಹ್ಮ್ ಹ್ಮ್
ಬಹಳ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್.
ವೆರೈಟಿ ಅಂತೂ ಸೂಪರ್ ಆಗಿದೆ. ಬೆಲೆ ಬಂದು ನಿಮಗೆ 6,500 ರೂಪಾಯಿ ಮೇಡಮ್.
ಹ್ಮ್.
6500 rupees. Excellent saree, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳಂತೂ ಬಾಂಬಾಟ ಆಗಿದೆ ನೋಡಿ.
ಹ್ಮ್.
ಬನ್ನಿ ಖರೀದಿ ಮಾಡಿ. ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥದ್ದು ನಾನು ನಿಮಗೆ ಬರೀ 6,500 ರೂಪಾಯಲ್ಲಿ ಕೊಡ್ತಾ ಇದ್ದೀನಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful ಸೀರೆಗಳು.
ಎಲ್ಲ ಹೊಸ ಕಲರ್ಸ್ಗಳು
6,500 ರೂಪಾಯಿಂದ ನಿಮಗೆ ಇಲ್ಲಿ ಸೀರೆಗಳೆಲ್ಲ ಶುರು ಆಗುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳಾಗಿರ್ತವೆ. ಬೇಕು ಅಂದ್ರೆ ಈ ಸೀರೆಗಳನ್ನೆಲ್ಲ ಬಂದು ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು 7,500ರಿಂದ 8,000 ರೂಪಾಯಿನಲ್ಲಿ ಪ್ಯೂರ್ ರೇಷ್ಮೆ ಕೊಡ್ತಾ ಇದೀನಿ.
ಹ್ಮ್.
ಸಖತ್ತಾಗಿದೆ ವೆರೈಟಿ. ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹ್ಮ್.
ಇದರಲ್ಲಿ ಚೆಕ್ಸು, ಪ್ಲೈನು, ಬುಟ್ಟ ಎಲ್ಲಾ ವೆರೈಟೀಸು ಈ ಪ್ರೈಸ್ ಅಲ್ಲಿ ಸಿಕ್ಕತ್ತೆ ನಿಮ್ಗೆ.
ಹ್ಮ್.
ಇದ್ರ ಬೆಲೆ ಬಂದು 7,500ರಿಂದ 8,000 ರೂಪಾಯಿ ಆಗುತ್ತೆ ಅಷ್ಟೇ ಮೇಡಮ್.
ವಾವ್!
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸ್ನು ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಹೆಂಗಿದೆ ಅಂತ.
ಹ್ಮ್.
ಎಲ್ಲ ಹೊಸ ಡಿಸೈನ್ಸ್ಗಳು
ಹ್ಮ್.
ತೋಡಿ ಬರುತ್ತೆ.
ತುಂಬಾ ಚೆನ್ನಾಗಿದೆ ಸರ್ ಈ ಕಲರ್ಸ್ ಕಾಂಬಿನೇಷನ್ಸ್ ಕೂಡ.
ಬ್ಯೂಟಿಫುಲ್ ಆಗಿ ನೋಡಿ, ಡಿಸೈನ್ ಡಿಸೈನ್ ಬರುತ್ತೆ ಇದರಲ್ಲಿ.
ಹ್ಮ್.
ವೆರೈಟಿ ಆಗಿದೆ ಸೆಲೆಕ್ಷನ್ಸ್. ಒಂದೊಂದು ಸಾರಿನೂ ಕೂಡ ಡಿಫರೆಂಟ್, ಯಾವುದು ಕಾಮನ್ ಇಲ್ಲ ಇದರಲ್ಲಿ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಡಿಫರೆಂಟ್ ವೆರೈಟೀಸ್ ನೋಡಿ.
ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನನಗಂತೂ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲದಕ್ಕೂ ಬಂದ್ಬಿಟ್ಟು ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಆಗಿರುತ್ತೆ.
ಟ್ಯಾಗ್ ಕೂಡ ಸಿಕ್ಬಿಡುತ್ತೆ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳಾಗಿರ್ತವೆ. ಪ್ಯೂರ್ ಕಂಚಿ, ಪ್ಯೂರ್ ರೇಷ್ಮೆ ಸೀರೆಗಳು. ಸೊ ಬೇಕಂದ್ರೆ ಈ ಸೀರೆಗಳನ್ನೆಲ್ಲ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಒಂದಕ್ಕಿಂತ ಒಂದು ಸಖತ್ ಇದೆ ಮೇಡಮ್. ಇದೆಲ್ಲ ಬಂದು ನಿಮಗೆ 7,500ರಿಂದ 8,000 ರೂಪಾಯಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಸಿಕ್ಬಿಡುತ್ತೆ.
Okay sir.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 8,500 ರೂಪಾಯಿನಲ್ಲಿ ಈ ಸಲ ಅಟಾಚ್ ಕಾಂಟ್ರಾಸ್ಟ್ ಇರೋದು ಡಬಲ್ ವರ್ಕ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್. ವಾವ್!
8,500.
<laughs>
ಜೊತೆಗೆ ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್. ಅರೌಂಡ್ 7 ಚಿಲ್ಲರೆ ಸಾರಿ ಸಿಕ್ಬಿಡುತ್ತೆ ನಿಮ್ಗೆ ಇದು.
ವಿತ್ ಆಂಟಿಕ್ ಸರ್. ಇದೆಲ್ಲ ಬಂದ್ಬಿಟ್ಟು ನಮ್ಗೆ ಕಂಚಿ ಬಾರ್ಡ್ರೆ ಅಲ್ವಾ sir?
Pure Kanchi madam, with attached contrast.
hmm.
ಇವೆಲ್ಲ ಸಖತ್ತಾಗಿರೋ ಸಾರಿ ಇವೆಲ್ಲ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲ ಹೊಸ ವೆರೈಟೀಸ್, ಕಂಪ್ಲೀಟ್ ಲೇಟೆಸ್ಟ್.
ಹ್ಮ್.
ಇದು ಬಂದು ನಿಮಗೆ 8,500 ಪ್ರೈಸ್ ಇರುತ್ತೆ.
ಹ್ಮ್.
10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಸಿಗುತ್ತೆ. ಅಂದ್ರೆ ಇದೇ ವೆರೈಟಿನ 10 ಪೀಸ್ ತಗೋಬೇಕು ಅಂತಲ್ಲ, ಮಿಸ್ ಮ್ಯಾಚ್ ಮಾಡಿ ತಗೊಳ್ಳಿ. ನಮ್ಮಲ್ಲಿ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ನಿಮ್ಗೆ 10% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ವೆರೈಟಿ ಅಂತ ಬಹಳ ಕ್ಲಾಸ್ ಆಗಿದೆ. ಬೆಲೆನೂ ತುಂಬಾ ರೀಸನಬಲ್, ಬರೀ 8,500 ರೂಪಾಯಿ.
<laughs>
ಒಂದೊಂದು ಸಾರಿನೂ ಕೂಡ ಸಖತ್ ವೆರೈಟೀಸ್, ಎಲ್ಲ ಪೇಸ್ಟಲ್ ಕಲರ್ಸ್. ಎಲ್ಲ ಬಂದು 8,500 ರೂಪಾಯಿ ಮೇಡಮ್.
ಓಕೆ. ಸೊ ಫ್ರೆಂಡ್ಸ್, ಕೇಳೋರಲ್ಲ, 8500 ರುಪೀಸ್ಗೆ ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ pure Pochampally ikat saree with silk mark tag.
okay. ಹ್ಮ್.
ತುಂಬಾ ಸಾಫ್ಟ್ ಆಗಿ ಬರುತ್ತೆ ಮೆಟೀರಿಯಲ್. ಇದ್ರ ಜೊತೆ ಸಾಫ್ಟ್ ಸಿಲ್ಕ್ ಕೂಡ ತೋರಿಸ್ತೀನಿ ನಾನು ನಿಮ್ಗೆ.
ಹಾಂ ಹಾಂ.
ಪೋಚಂಪಲ್ಲಿ ಸಾರಿ ಇದು ನಿಮಗೆ 7,500ದಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹಾಂ ಹಾಂ.
7500 ಸ್ಟಾರ್ಟ್ ಆಗುತ್ತೆ, ಅರೌಂಡ್ 11,000ಗೆ ಎಂಡ್ ಆಗುತ್ತೆ.
ಹಾಂ. ಓಕೆ.
ಇದರಲ್ಲಿ ವೆರೈಟೀಸ್ ತುಂಬಾ ವೆರೈಟೀಸ್ ಬರುತ್ತೆ, ಒಂದೇ ವೆರೈಟಿ ಬರಲ್ಲ, ಸಾಕಷ್ಟು ವೆರೈಟೀಸ್ ಬರುತ್ತೆ ನೋಡಿ.
ಹ್ಮ್. ಹ್ಮ್.
ಇದ್ರ ಜೊತೆನಲ್ಲಿ ಇದೊಂದು ಸಾಫ್ಟ್ ಸಿಲ್ಕ್ ಕೂಡ ಬರುತ್ತೆ.
ಟರ್ನಿಂಗ್ ಬಾರ್ಡರ್ ಸಾಫ್ಟ್ ಸಿಲ್ಕ್ ಕೂಡ ಬರುತ್ತೆ ನಿಮ್ಗೆ ಇದು. ಇದು ಎಲ್ಲ ನಿಮಗೆ 7.5ರಿಂದ ಸ್ಟಾರ್ಟ್ ಆದ್ರೆ 11,000 ರುಪೀಸ್ಗೆ ಎಂಡ್ ಆಗುತ್ತೆ.
Wow.
Turning border fancy variety madam ಇದು. ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ನೋಡಿ. ಇದ್ರಲ್ಲಿ ಇದೊಂದು ಲೈನ್ಸ್ ವೆರೈಟಿ ಒಂದು ಮಾಡಿಸಿದ್ವಿ. ಇದು ಕೂಡ ಸೂಪರ್ ಇದೆ ಸಾರಿ. ಲೈನ್ಸ್ ವೆರೈಟಿ ಇದು ಕೂಡ ಸಖತ್ತ ಇದೆ ಸಾರಿ. ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ madam, light dark contrast, beautiful variety. Colours ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್ ಇದು. ಇದ್ರ ಬೆಲೆ ಬಂದ್ರೆ ನಿಮಗೆ 7,500ದಿಂದ ಸ್ಟಾರ್ಟ್ ಆದ್ರೆ 11,000 ರೂಪಾಯಿಗೂ ಎಂಡ್ ಆಗುತ್ತೆ. ವೆರೈಟಿ ಅಂತೂ ಸಖತ್ ಇದೆ ಮೇಡಮ್. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಮೇಡಮ್. ನೋಡಿ, ಅಬ್ಸರ್ವ್ ಮಾಡಿ ಮೇಡಮ್. ಪೋಚಂಪಲ್ಲಿ ಮತ್ತೆ ಇದು ಎರಡನ್ನು ಮಿಕ್ಸ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಾಫ್ಟ್ ಸಿಲ್ಕು ಮತ್ತೆ ಪೋಚಂಪಲ್ಲಿ ಎರಡನ್ನು ವೆರೈಟಿಗಳು ಅಬ್ಸರ್ವ್ ಮಾಡಿ ಮೇಡಮ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ಹೊಸ ಕಲರ್ಸ್ ಮೇಡಮ್. ಬನ್ನಿ, ಇಲ್ಲಿ ನೇರವಾಗಿ ಬಂದ್ರೆ ನಿಮ್ಗೆ ಇನ್ನೂ ಸಾಕಷ್ಟು ವೆರೈಟೀಸ್ ತೋರಿಸ್ಬೋದು. ಇದು ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾ ಇರ್ತಕ್ಕಂಥ ಪೀಸ್ಗಳು ನಾವಿದು.
ಹ್ಮ್ ಹ್ಮ್
ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಲೇಟೆಸ್ಟ್ ಸಾಫ್ಟ್ ಸಿಲ್ಕ್. ಈ ಕ್ಲಾತ್ ನೋಡಿ ಮೇಡಮ್ ಹೇಗಿದೆ, ಸಖತ್ತಾಗಿದೆ ಮೇಡಮ್. ನೋಡಿ, ಇದು ನೋಡಿ ಮೇಡಮ್, ಇದು ಇನ್ನೂ ಚೆನ್ನಾಗಿದೆ ಮೇಡಮ್. ಇದು ನೋಡಿ, ಎಲ್ಲ ಸಾಫ್ಟ್ ಸಿಲ್ಕ್ ನೋಡಿ, ತುಂಬಾನೇ ವೆರೈಟಿ ಆಗಿದೆ ಸಾರೀಸು. ಬನ್ನಿ ಖರೀದಿ ಮಾಡಿ. ಇದೆಲ್ಲ ನಿಮಗೆ ಶಾಂಪಲ್ ಪೀಸ್ ಆಗಿರುತ್ತೆ. ಇದರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸು ಡಿಸೈನ್ಸ್ ನೀವು ಇಲ್ಲಿ ಬಂದ್ರೆ ನಾವು ನಿಮಗೆ ನೇರವಾಗಿ ತೋರಿಸ್ತೀವಿ. ಇಲ್ಲ ಬೇಕಂದ್ರೆ ನೀವು ವಿಡಿಯೋ ಕಾಲ್ ಮಾಡಿ ಕೂಡ ನೀವು ಸೆಲೆಕ್ಷನ್ ಮಾಡ್ಬೋದು.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಬೋದು. ನಮ್ಮ ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು ಇದಾಗಿರುತ್ತವೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ 6,500 to 11,000 rupees. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.